ಸಿಟ್ರೋಯನ್ ಕಂಪನಿಯು ತನ್ನ ಜನಪ್ರಿಯ ಕಾರು ಸಿ ತ್ರೀ ಎಕ್ಸ್ನ ಹೊಸ ಮಾದರಿಗಳನ್ನು ಬಿಡುಗಡೆ ಮಾಡಿದೆ. ಇದು ಟಾಪ್ ಎಂಡ್ ಶೈನ್ ವೇರಿಯಂಟ್ನಲ್ಲಿ ಲಭ್ಯವಿದ್ದು, ಇದರ ಬೆಲೆ ಏಳು ಪಾಯಿಂಟ್ ತೊಂಬತ್ತೊಂದು ಲಕ್ಷದಿಂದ ಆರಂಭವಾಗಿ ಒಂಬತ್ತು ಪಾಯಿಂಟ್ ತೊಂಬತ್ತು ಲಕ್ಷದವರೆಗೆ ಇರುತ್ತದೆ. ಮೂಲ ಮಾದರಿಯು ಈಗ ಕೇವಲ ಐದು ಪಾಯಿಂಟ್ ಇಪ್ಪತ್ತೈದು ಲಕ್ಷದಿಂದ ಪ್ರಾರಂಭವಾಗುತ್ತದೆ. ಹೊರಗಡೆ ನೋಡಿದಾಗ ಸಿ ತ್ರೀ ಎಕ್ಸ್ ಹಳೆಯ ಮಾದರಿಯಂತೆಯೇ ಕಾಣುತ್ತದೆ. ಒಂದೇ ವ್ಯತ್ಯಾಸವೆಂದರೆ ಅದರ ಹಿಂಭಾಗದಲ್ಲಿ ಹೊಸದಾದ ಸಿ ತ್ರೀ ಎಕ್ಸ್ ಬ್ಯಾಡ್ಜ್ ಅಳವಡಿಸಲಾಗಿದೆ. ಹೊಸದಾಗಿ ಗಾರ್ನೆಟ್ ರೆಡ್ ಬಣ್ಣದ ಆಯ್ಕೆಯನ್ನು ಪರಿಚಯಿಸಲಾಗಿದ್ದು, ಇದು ಸಿಂಗಲ್ ಟೋನ್ ಮತ್ತು ಡ್ಯುಯಲ್ ಟೋನ್ ಶೈಲಿಗಳಲ್ಲಿ ಲಭ್ಯವಿದೆ. ಕಾರಿನ ಒಳಭಾಗದಲ್ಲಿ ಶೈನ್ ವೇರಿಯಂಟ್ಗೆ ಪ್ರೀಮಿಯಂ ಲೆಥರೆಟ್ ಸೀಟ್ಗಳನ್ನು ಅಳವಡಿಸಲಾಗಿದೆ. Keyless entry, push button start ಮತ್ತು ಆಟೋ ಡಿಮ್ಮಿಂಗ್ ರಿಯರ್ ವ್ಯೂ ಮಿರರ್ನಂತಹ ಹೊಸ ವೈಶಿಷ್ಟ್ಯಗಳು ಇವೆ. ಇದರ ಜೊತೆಗೆ ಇಪ್ಪತ್ತೈದು ಸಾವಿರ ಹೆಚ್ಚುವರಿ ಹಣ ನೀಡಿ ಮುನ್ನೂರ ಅರವತ್ತು ಡಿಗ್ರಿ ಕ್ಯಾಮೆರಾವನ್ನು ಅಳವಡಿಸಬಹುದು. ಕ್ರೂಸ್ ಕಂಟ್ರೋಲ್ ವೈಶಿಷ್ಟ್ಯವು ಕೇವಲ ಟರ್ಬೋ ಆಟೋಮ್ಯಾಟಿಕ್ ಆವೃತ್ತಿಯಲ್ಲಿ ಮಾತ್ರ ಲಭ್ಯವಿದೆ. ಸಿ ತ್ರೀ ಎಕ್ಸ್ ಎರಡು ಎಂಜಿನ್ ಆಯ್ಕೆಗಳಲ್ಲಿ ಲಭ್ಯವಿದೆ. ಒಂದು ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಎಂಜಿನ್ ಎಂಬತ್ತು ಬಿಎಚ್ಪಿ ಮತ್ತು ಮತ್ತೊಂದು ಟರ್ಬೋಚಾರ್ಜ್ಡ್ ಎಂಜಿನ್ ಒಂದು ನೂರು ಎಂಟು ಬಿಎಚ್ಪಿ. ನೀವು ಮ್ಯಾನುಯಲ್ ಅಥವಾ ಆಟೋಮ್ಯಾಟಿಕ್ ಗೇರ್ ಬಾಕ್ಸ್ ಅನ್ನು ಆಯ್ಕೆ ಮಾಡಬಹುದು. ಇದರ ಜೊತೆಗೆ ತೊಂಬತ್ಮೂರು ಸಾವಿರ ಹೆಚ್ಚುವರಿ ಬೆಲೆಗೆ ಸಿಎನ್ಜಿ ಕಿಟ್ ಅಳವಡಿಕೆಯ ಆಯ್ಕೆಯೂ ಇದೆ.